ವೀಕ್ಷಕರೇ ನಮಸ್ಕಾರ. ನಾವು ಮಾಡುವ ಸುದ್ದಿಗಳು ಕೇವಲ ಸುದ್ದಿಯಾಗಿರಬಾರದು, ಅದು ಒಳ್ಳೆಯ ಆಯಾಮದಲ್ಲಿ ಸದ್ದು ಮಾಡಬೇಕು. ಸದ್ದು ಮಾಡಿದ ಸುದ್ದಿಯಿಂದ ನಾಲ್ಕು ಜನರಿಗೆ ಒಳ್ಳೆಯದಾಗಬೇಕು ಎಂಬ ಮಹದಾಕಾಂಕ್ಷೆ ಪಬ್ಲಿಕ್ ಇಂಪ್ಯಾಕ್ಟ್ ಬಳಗದ್ದು. ಆ ನಿಟ್ಟಿನಲ್ಲೇ ನಮ್ಮ ತಂಡ ಆರಂಭದಿಂದಲೂ ಶ್ರಮ ಹಾಕ್ತಾ ಇದೆ. ರಾಜಕೀಯ, ಆಡಳಿತಾತ್ಮಕ ಸುದ್ದಿಗಳ ಜೊತೆಗೆ ನೊಂದವರ ಪರವಾದ, ಧ್ವನಿಯಿಲ್ಲದವರಿಗೆ ಧ್ವನಿಯಾಗಿ ನಿಲ್ಲುವ ಕೆಲಸವನ್ನ ವರದಿಗಳ ಮೂಲಕ ಮಾಡ್ತಾ ಇದೆ. ಆ ಮೂಲಕ ತಳಮಟ್ಟದ ಜನರಿಗೆ ನೆರವಾಗುವ ಕಾರ್ಯಕ್ಕೆ public impact ಎಂದೂ ಮುಂದಿರುತ್ತದೆ. ಸಮಸ್ಯೆಗಳನ್ನ ವರದಿ ಮಾಡಿ ಅವುಗಳನ್ನ ಆಡಳಿತ ವರ್ಗಕ್ಕೆ ತಲುಪಿಸಿ ಬಿಸಿ ಮುಟ್ಟಿಸುವ ಜೊತೆಗೆ ಅದಕ್ಕೊಂದು ಪರಿಹಾರ ಸಿಗಬೇಕಾದ ಕಾರ್ಯವನ್ನ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಇಂದು ಕೂಡ ಅಂಥದ್ದೇ ಒಂದು ಇಂಪ್ಯಾಕ್ಟ್ ಸ್ಟೋರಿಯನ್ನ ಸಂತಸದಿಂದ ನಿಮ್ಮೊಂದಿಗೆ ನಾವು ಹಂಚಿಕೊಳ್ತಾ ಇದ್ದೇವೆ. ಈ ವರದಿಯಲ್ಲಿ ನಾವು ತೋರಿಸ್ತಾ ಇರೋದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಅತ್ತಿಕುಡಿಗೆ ಗ್ರಾಮದ ಸುದ್ದಿಯನ್ನ. ಅದಕ್ಕೂ ಮುನ್ನ ಈ ಎರಡು ವಿಡಿಯೋಗಳನ್ನ ತೋರಿಸ್ತೇವೆ, ಒಮ್ಮೆ ನೋಡ್ಕೊಂಬನ್ನಿ. ಇದರಲ್ಲಿ ಮೊದಲ ವಿಂಡೋದಲ್ಲಿ ನೀವು ನೋಡ್ತಾ ಇರುವ ವಿಡಿಯೋ ಇದೆಯಲ್ಲ, ಇದು ಇದೇ ವರ್ಷ ಜುಲೈ 12ರಂದು ನಾವು ಬಿತ್ತರಿಸಿದ್ದ ವರದಿ. ಇನ್ನೊಂದು ವಿಂಡೋದಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಈಗ ಅಲ್ಲಿ ಆಗಿರುವ ಇಂಪ್ಯಾಕ್ಟ್ನ ಚಿತ್ರಣ. ಇದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀವಿ ನೋಡಿ. ಕೊಪ್ಪ ತಾಲೂಕಿನ ಅತ್ತಿಕುಡಿಕೆ ಗ್ರಾಮದಲ್ಲಿ ಅಬ್ಬಿಕಲ್ಲು ಅಂತ ಒಂದು ಹೊಳೆ ಹರಿತದೆ. ಮಳೆಗಾಲದಲ್ಲಿ ಈ ಹೊಳೆ ಮೈದುಂಬಿ ಹರಿಯುತ್ತೆ. ಹೊಳೆಯ ಆಬದಿ ಇರುವ ಕುಟುಂಬಗಳ ಜನ ಮಳೆಗಾಲದಲ್ಲಿ ಮುಖ್ಯ ರಸ್ತೆಗೆ ಬರಬೇಕು ಅಂದ್ರೆ ಹರಸಾಹಸ ಪಡಬೇಕಿತ್ತು. ಇಲ್ಲವಾದಲ್ಲಿ 5-6 ಕಿಲೋಮೀಟರ್ ಸುತ್ತಿ ಬಳಸಿ ಸಾಗ್ಬೇಕಾಗಿತ್ತು. ಅಷ್ಟು ಕಷ್ಟ ಯಾಕೆ ಅಂತ ಹರಿಯುವ ಹಳ್ಳದಲ್ಲೇ ಸರ್ಕಸ್ ಮಾಡ್ತಾ ಸಾಹಸದಲ್ಲೇ ಹೊಳೆದಾಡ್ತಾ ಇದ್ರು. ಇಲ್ಲಿನವರ ಸಮಸ್ಯೆಗೆ ಸ್ಪಂದಿಸಿದ ಆಡಳಿತ ವರ್ಗ ಇಲ್ಲಿಗೊಂದು ಕಬ್ಬಿಣ ಸೇತುವೆ ನಿರ್ಮಾಣಕ್ಕೆ 3 ವರ್ಷದ ಹಿಂದೆ ಮುಂದಾಗಿತ್ತು.
ಕೆಲವೇ ತಿಂಗಳಲ್ಲಿ ಮಾಡಿ ಮುಗಿಸಬೇಕಾದ ಕೆಲಸವನ್ನ ಗುತ್ತಿಗೆದಾರ ಅದ್ಯಾವ ಕಾರಣಕ್ಕೆ ವಿಳಂಬ ಮಾಡಿದ್ನೋ ಗೊತ್ತಿಲ್ಲ. 3 ವರ್ಷ ಕಳೆದ್ರೂ ಆ ಕೆಲಸ ಪೂರ್ತಿಯಾಗಲೇ ಇಲ್ಲ. ಉಳಿದೆಲ್ಲಾ ಕೆಲಸಗಳನ್ನ ಮಾಡಿ ಬೇಕಾಗಿರುವ ಕೆಲಸವನ್ನೇ ಆತ ಮಾಡಿರ್ಲಿಲ್ಲ. ಅಂದ್ರೆ ಸೇತುವೆ ಮೇಲೆ ನಡೆದುಕೊಂಡು ಹೋಗೋದಕ್ಕೆ ಪ್ಲಾಟ್ಫಾರ್ಮ್ ಅಳವಡಿಕೆ ಮಾಡದೆ ಬಿಟ್ಟಿದ್ದರಿಂದ ಪ್ರಾಣ ಭಯದಲ್ಲೇ ಇದರ ಮೇಲೆ ನಡೆದುಕೊಂಡು ಜನ ದಾಟ್ತಾ ಇದ್ರು. ಕೊಂಚ ಯಾಮಾರಿದ್ರೂ ಸಾಕು, ಪರಿಣಾಮ ಏನಿರಬಹುದು ಅಂತ ನೀವೇ ಊಹಿಸ್ಕೊಳ್ಳಿ. ಈ ಸೇತುವೆ ಮೇಲೆ ಜನ ದಾಟ್ತಾ ಇದ್ದ ದೃಶ್ಯವನ್ನೊಮ್ಮೆ ನೀವೇ ನೋಡ್ಕೊಳ್ಳಿ. ಗುತ್ತಿಗೆದಾರನ ನಿರ್ಲಕ್ಷ್ಯ, ಜನ ಅನುಭವಿಸ್ತಿರುವ ಕಷ್ಟದ ಬಗ್ಗೆ ಮಾಹಿತಿ ಅರಿತ ನಮ್ಮ ವರದಿಗಾರ ಶಶಿ ಬೆತ್ತದ ಕೊಳಲು ಸ್ಥಳಕ್ಕೆ ತೆರಳಿ ಅಲ್ಲಿನ ವಾಸ್ತವ ಚಿತ್ರಣವನ್ನ ವರದಿ ಮಾಡಿದ್ರು. public impact ಅದನ್ನ ಜನರೆದುರಿಗೆ ತೆರೆದಿಟ್ಟಿತ್ತು. ಈ ವರದಿ ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಪ್ರಸಾರವಾಗ್ತಾ ಇದ್ದಂತೆ ಎಚ್ಚೆತ್ತ ಸಂಬಂಧಿಸಿದ ಅಧಿಕಾರಿಗಳು ಮಳೆ ಕಡಿಮೆ ಆದ ಬಳಿಕ ಉಳಿದಿರುವ ಕಾಮಗಾರಿಯನ್ನ ಪೂರ್ಣ ಮಾಡ್ತೇವೆ ಅಂತ ಭರವಸೆ ನೀಡಿದ್ರು. ಅಂದು ನೀಡಿದ್ದ ಭರವಸೆಯಂತೆ ಇಂದು ಸೇತುವೆಗೆ ಮರುಜೀವ ನೀಡಿದ್ದಾರೆ ಗುತ್ತಿಗೆದಾರ. ಕಬ್ಬಿಣದ ಪ್ಲಾಟ್ಫಾರ್ಮ್ ಅಳವಡಿಸಿ ತುಕ್ಕು ಹಿಡಿದಿದ್ದ ಭಾಗಗಳನ್ನ ಸ್ವಚ್ಛ ಮಾಡಿ ಬಣ್ಣ ಬಳಿದು ಹೊಸ ರೂಪ ನೀಡಲಾಗಿದೆ. public impact ವರದಿ ಬಳಿಕ 4 ತಿಂಗಳಲ್ಲಿ ಸಮಸ್ಯೆಗೆ ಮುಕ್ತಿ ಸಿಕ್ಕಿರುವುದಕ್ಕೆ ಇಲ್ಲಿನ ಜನ ಕೂಡ ಸಂತಸ ಜೊತೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಪಾಯದ ಹೆಜ್ಜೆ ಇಟ್ಟು ಜೀವ ಭಯದಲ್ಲೇ ಸೇತುವೆ ದಾಟುತ್ತಿದ್ದ ಜನ ಇಂದು ಖುಷಿಯಿಂದ ಧೈರ್ಯದಲ್ಲಿ ನಡೆದಾಡ್ತಾ ಇದ್ದಾರೆ. ಇದೆಲ್ಲ ಸಾಧ್ಯವಾಗಿದ್ದು ಪಬ್ಲಿಕ್ ಇಂಪ್ಯಾಕ್ಟ್ನಿಂದ ಅನ್ನುವ ಮೆಚ್ಚುಗೆಯ ಮಾತನ್ನ ಜನ ಹೇಳ್ತಾ ಇದ್ದಾರೆ.
ಅತ್ತಿಕುಡಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂತಹ ಅಬ್ಬಿಕಲ್ಲು ಈ ಹಳ್ಳಕ್ಕೆ ಸೇತುವೆನ ಈ ಭಾಗದ ಜನಗಳಿಗೆ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಮುಖ್ಯ ರಸ್ತೆಗೆ ಸಂಪರ್ಕವನ್ನು ಕಲ್ಪಿಕೊಳ್ತಾ ಇತ್ತು ಸೇತುವೆ ನೀರು ಬಂದಾಗ. ಹಾಗಾಗಿ ಇದರಿಂದ ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಈ ಸೇತುವೆಯನ್ನು ಕಾಮಗಾರಿಯನ್ನು ಕೈಗೊಳ್ಳಲಾಗಿತ್ತು. ಆದರೆ 4 ವರ್ಷದಿಂದ ಅದಕ್ಕೆ ಬೇಕಾದಂತಹ ಫಂಡ್ಸ್ ಸಿಗದೇ ಇದ್ದಿದ್ದರಿಂದ, ಅದನ್ನು ಕಮ್ಮಿ ಆಗಿದ್ದರಿಂದ ಅದನ್ನು ಏನು ಮಾಡಿದ್ದಾರೆ, ಅದನ್ನು ನೆನೆಗುದಿಗೆ ಬಿದ್ದಿತ್ತು. ಈ ವರ್ಷದ ಫ್ಲಡ್ನಲ್ಲಿ ತುಂಬ ಮಳೆ ಬಂದು ಜನಗಳು ಸಂಪರ್ಕವನ್ನು ಕಳೆದುಕೊಂಡು 8-10 ದಿವಸ ಸಂಪರ್ಕವೇ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ನ ಶಶಿಕುಮಾರ್ ಅವರು ಇದನ್ನು ಮನಗಂಡು ಇಲ್ಲಿ ಬಂದು ಇದನ್ನು ನೋಡಿಬಿಟ್ಟು ರಿಪೋರ್ಟ್ ಮಾಡಿ DC ಅವರ ಗಮನವನ್ನು ಮತ್ತು ಶಾಸಕರದ್ದು ಮತ್ತು ಸಂಸದರನ್ನು ಗಮನ ಸೆಳೆದಾಗ ಇದಕ್ಕೆ ಬೇಕಾದಂತಹ ಅನುದಾನವನ್ನು ಇಡಿಸಿಕೊಡುವಲ್ಲಿ ಶಶಿಕುಮಾರ್ ಅವರು, ಪಬ್ಲಿಕ್ ಇಂಪ್ಯಾಕ್ಟ್ನ ನಮ್ಮ ಭಾಗದ ರಿಪೋರ್ಟರ್ ಆದಂತಹ ಶಶಿಕುಮಾರ್ ಅವರು ಸಫಲರಾಗಿದ್ದಾರೆ. ಇವರಿಗೆ ನಾನು ಈ ಭಾಗದ ಜನರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಭಾಗದಲ್ಲಿ ಇದೇ ರೀತಿಯಲ್ಲಿ ಜನಪರವಾದಂತಹ ಕೆಲಸಗಳನ್ನು ನಿಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ನವರು ಮಾಡಿ ಗಮನ ಸೆಳೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಜವಾಬ್ದಾರಿ ಮರೆತವರನ್ನ ಎಚ್ಚರಿಸುವ ಕೆಲಸವನ್ನ ನಾವಿಲ್ಲಿ ಮಾಡಿದ್ದೇವೆ. ವಿತಂಡವಾದಕ್ಕೆ ಇಳಿಯದೆ ನಮ್ಮ ವರದಿ ಬಳಿಕ ಸ್ಪಂದಿಸಿದ ಗುತ್ತಿಗೆದಾರ ಹಾಗೂ ಅದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ನಿಮ್ಮ ಮೆಚ್ಚುಗೆ ಇರಲಿ. ಇನ್ಮುಂದೆ ಇಂಥ ಲೋಪ, ನಿರ್ಲಕ್ಷ್ಯ ನಿಮ್ಮಿಂದ ಆಗದಿರಲಿ ಅಂತ ನಾವು ಬಯಸ್ತೇವೆ. ಪಬ್ಲಿಕ್ ಇಂಪ್ಯಾಕ್ಟ್ ಸದಾ ನೊಂದವರ ಧ್ವನಿಯಾಗಿರುತ್ತದೆ. ಎಚ್ಚರಿಕೆಯ ಚಾಟಿಯನ್ನ ಸದಾ ಬೀಸುತ್ತಿರುತ್ತೆ. ಯಾಕಂದ್ರೆ ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. Public impact special report, Shashikumar, Bettadakolalu.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.